ದೊಡ್ಡ ಐದು ಹದಿನೈದು ಒಂದು ಹದಿನೈದು
ಎಲ್ಲವೂ ಪೂರ ಅಂತ ಹೇಳಿ ಈಗ ನೋಡಿದ್ರೆ ಇಲ್ಲಿ ಏನೂ ಇಲ್ಲ, ಶೂ ಮಾಡಿಕ್ಕೆ.
ಇಟ್ಕೊಂಡವ್ರು.
ಹತ್ತು ಮೋಟ್ರ್ ಇದ್ದು, ಹತ್ತು ಮೋಟ್ರು, ಸಣ್ಣ ಹತ್ತು, ದೊಡ್ಡ ಐದು ಮೋಟ್ರುಗಳು
ಏನು ಏನೇನು ಐತಿ ಇದ್ರೊಳಗೆ? ಹಾಂ ಹಾಂ ಹಾಂ
ಅದೆಲ್ಲ ಎತ್ತು ಒಳಗಡೆ ಇಟ್ಕೊಂಡ್ರು, ಅದು ಕೊಡಲ್ವಂತೆ.
ಎಲ್ಲ ಒಳಗೆ ಇಕ್ಕೊಂಡವ್ರೆ. ಇನ್ನು ಮಿಕ್ಕಿದ್ದು ಇಷ್ಟು ಮಾತ್ರ ಹರಾಜು ಮಾಡ್ತಾವ್ರೆ.
ಏನು ಹೇಳ್ತಾರೆ ಕೇಳಿದ್ಕೆ ಅವರು?
ಅದು ಏನೋ ಡಿ ಸಿಯಿಂದ ಪರ್ಮಿಷನ್ ತಗೋಬೇಕಂತ.
ಯಾರು ಪರ್ಮಿಷನ್ ತಗ ಒಂದೇ ಸತಿ ತಗೊಂಡು ಮಾಡ್ಬೋದಾಯ್ತಲ್ಲ.
ಅದು ತಗೊಂಡು ಹಾಕ್ಬೇಕಲ್ವಾ ಸರ್ ಅವರು?
ಹೌದು ಹೌದು. ಹಾಂ
ಆ ಪರ್ಮಿಷನ್ ತಗೊಂಡು ಒಂದೇ ಸತಿ ಹಾಕ್ಬೇಕು. ಅದು ಬಿಟ್ಟು ಇವಾಗ ಕರೆದ್ಬಿಟ್ಟು ಜನಗಳಿಗೆ ತುಮಕೂರು ಬೆಂಗಳೂರಿಂದ ಬಂದೇವ್ರೆ,
ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಪೂರ ಮಾಡ್ಬೇಕಿಲ್ಲ ಅಂದ್ರೆ
ಹಾಂ ಹಾಂ ಹಾಂ
ಇವ್ರು ದೊಡ್ಡದ ಪೇಪರಾಗ ಅನೌನ್ಸ್ಮೆಂಟ್ ಕೊಟ್ಟು ಇವ್ಯಾವ ತಗಡ ಹರಾಜು ಮಾಡೋದಾದ್ರೆ ಏನಕ್ಕೆ ಮಾಡ್ಬೇಕಾಯ್ತು?
ಎಲ್ಲ ಒಳಗಡೆ ತೆಗೆದಿಟ್ಕೊಂಡು ಬೀಗ ಹಾಕೊಂಡವ್ರು.
ಐದು ಎಂಟು ಆರು ಮೋಟ್ರು, ಮತ್ತೆ ಸಿಂಗಲ್ ಪೀಸ್ ನಾವು ಹತ್ತು, ಆಮೇಲೆ ಪಂಪ್ಗಳು ಒಂದು ನಾಲ್ಕೈದು ಎಲ್ಲ
ಹಾಂ
ಮಿಕ್ಕಿ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಇದಾವೆ.
ಒಳಗೆ ಎತ್ತಿ ಗೋಡನ್ ಗೋಡನಾಗ ಇಕ್ಕೊಂಡವ್ರೆ.
ಫಸ್ಟೇ ತೋರಿಸಿದ್ರಾ ನಿಮ್ಗದು?
ಹ್ಞೂ, ಎಲ್ಲ ಈಚೆ ಕಡೆ
ಹ್ಞೂ ಸರ್, ಹಾಕಿದ್ರು, ಇಲ್ಲೇ ಹಾಕಿದ್ರು
ಹಾಂ
ಹಾಕಿದ್ರಲ್ಲ, ಎಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಹಾಕಿರೋದು. ಹತ್ತು ಸಾವಿರ ರೂಪಾಯಿ ಇ ಎಮ್ ಡಿ ಮೇಲೆ
ಹಾಂ
ಎಲ್ಲ. ಇಲ್ಲಿ ಇಕ್ಕಿ ಹತ್ತು ಸಾವಿರ
ದುಡ್ಡೇ ಕಟ್ತಿರ್ಲಿಲ್ಲ ನಾವು,
ಅದು ಇದು
ಕಟ್ಟಿಸ್ಕೊಂಡಿದ್ರು
ಹಾಂ ಹಾಂ
ಮಾಡಲೇಬೇಕಲ್ಲ, ಅದು ಆಗ್ಲೇಬೇಕು. ಈಚೆ ಕಡೆ ಹಾಕಿ ತಿರ್ಗಾ ಒಳಗಡೆ ಹಾಕಿದ್ರೆ ಯಾರು ಇದು ಮಾಡ್ತಾರೆ?
ಹಾಂ ಹಾಂ
ದುಡ್ಡೇ ಕಟ್ತಿರ್ಲಿಲ್ಲ ನಾವು.
ಮಾಡೋಕ್ಕಾಗಲ್ಲ. ನಾವು ಈಚೆ ಕಡೆಯಿಂದ ಬಂದಿದ್ದೀವಿ, ಬೆಂಗಳೂರಿಂದ ಬಂದಿದ್ದೀವಿ.
ತುಮಕೂರು ಬೆಂಗಳೂರಿಂದ ಬಂದೇವ್ರೆ.
ಹಾಂ ಏನು ನಿಮ್ಮ ಹೆಸರು?
ಪಾಷಾ ಅಂತ.
ಹಾಂ
ಆ ಥರ ಇಲ್ಲ ಇರ್ತೀವಿ ಇರ್ತದೆ ಸರ್. ಪೇಪರ್ ಮೇಲೆ ಕೊಟ್ಟಿದ್ಮೇಲೆ ಬಂದೇ ಬರ್ತೀವಿ.
ಹಾಂ
ತಿರ್ಗಿ ನೀವು ಯಾ ನಾವು ಕರೆದಿದ್ದೀವ ನಿಮಗೆ ಅಂತ ಹೇಳಿದ್ರು ಅವರು.
ಹಾಂ ಹಾಂ
ರಾತ್ರಿ ಫೋನಲ್ಲೂ ಮಾತಾಡ್ಯಾರಂತೆ ಚೀಫ್ ಆಫೀಸರ್, ಮೋಟ್ರ್ ಎಲ್ಲ ಹರಾಜ್ ಮಾಡ್ತೀವಿ ಅಂತ.
ಹೋಗಿ ಕೇಳಿದ್ದಕ್ಕೆ ನೀವು
ಅವರು ಬೆಂಗಳೂರಿಂದ ಬಂದೇವ್ರು ಪಾಪ.
ಕೇಳ್ತಾ ಇದ್ದೀವಿ ನಾವು. ಅವ್ರು ಏನು ಹೇಳ್ತಾರೆ, ಎತ್ತಿ ಒಳಗಡೆ ಕೇಳಿದ್ರೆ ಚೆಕ್ ಮಾಡಿಸ್ಬೇಕು ಅಂತ ಹೇಳ್ತಾರೆ.
ಅಪ್ರೂವಲ್ ತಗೋಬೇಕಂತೆ ಸರ್ ಡಿ ಸಿಯಿಂದ ಅವರು.
ತಿರ್ಗಾ ಅಪ್ರೂವಲ್ ತಗೊಂಡೆ ಎಲ್ಲ ಮಾಡಬೇಕು.
ಚೆಕ್ ಮಾಡ್ಸಾರ ಮತ್ತೆ ಯಾಕೆ ಹರಾಜ್ಗ? ಮತ್ತೆ ಏನ್ ಹರಾಜು ಮಾಡ್ತಾರೆ?
ಈಗ ಅಲ್ಲಿಂದ ಹಾಕಿದ್ರು ಒಂದು ಸ್ಕ್ರ್ಯಾಪ್, ಅದು
ಬೆಳಗ್ಗೆ ನೋಡಿ
ಪಂಪು ಮೋಟ್ರು ಯಾವಾಗ ಸರ್ ಹರಾಜಿಕ್ಕದು?
ಅದು ನಮ್ಮ ಇಂಜಿನಿಯರ್ ಬಂದು ಸರ್ಟಿಫೈ ಮಾಡಿ ಸ್ಕ್ರಾಪ್ ಇದೆ ಅಂತ ಹೇಳಿದ್ರೆ
ಹಾ, ನಿಮ್ ಇಂಜಿನಿಯರ್ ಬಂದಾಗ ಚೆಕ್ ಮಾಡಿಸಿ ಅದು ಹರಾಜ್ ಮತ್ತೆ ಮಾಡ್ಬೇಕದು.
ಅಲ್ಲ ಮಾಡ್ತೀವಿ ಮಾಡ್ತೀವಿ ನೆಕ್ಸ್ಟ್ ಇಯರ್ ಮಾಡ್ತೀವಿ, ನೆಕ್ಸ್ಟ್ ಹರಾಜ್ ಮಾಡ್ತೀವಲ್ಲ ಇದು ನೈಟ್ ಟೈಮಲ್ಲಿ ಅವಾಗ ಮಾಡ್ತೀವಿ.
ಮತ್ತೆ ಹರಾಜ್ ಮಾಡ್ತೀರಾ? ಇಂಜಿನಿಯರ್ ಯಾವಾಗ ಬರ್ತಾರೆ? ಮುಂದಿನ ವರ್ಷಕ್ಕೆ ಇದೆಲ್ಲ ಐಟಮ್ ಹಂಗೆ ಇರುತ್ತಾ?
ಹಾ ಮಾಡ್ತೀವಿ, ಹಂಗೆ ಇರುತ್ತೆ, ಹಂಗೆ ಇರುತ್ತೆ.
ಹಂಗೆ ಇರುತ್ತೆ. ಈಗ ಮೋಟ್ರ್ ಎಲ್ಲ ಆಚೆ ಹಾಕಿದ್ರಲ್ಲ, ಹರಾಜಿಗೆ ಹಾಕಿರ್ಲಿಲ್ಲ.
ಅದರಲ್ಲಿ ನಮ್ ಸರ್ಟಿಫೈ ಮಾಡ್ಬೇಕಂತ ಹೇಳಿದ್ನಲ್ಲ, ಸರ್ಟಿಫೈ ಮಾಡಿ ಅವರೇ ತೆಗಿಬೇಕಾರೆಲ್ಲ ತೆಗೆದು
ಹಾ
ಮಾಡೋಣ ಕಳೀತಾ ಇಲ್ವಾ?
ಈ ಕಡೆ ಹಾಕಿದ್ದಾರೆ.
ಹಾ
ಇನ್ನೇನ್ ಕಾಲು ಹಿಡ್ಕೊಳಕ್ಕಾಗತ್ತ?
ಈ ಸ್ಕ್ರಾಪ್ ಏನಿದೆ ಅದನ್ನ ತೆಗೆದು ಹಾಕ್ಬೇಕಲ್ಲ ಹೊರಗಡೆ, ಅವಾಗೆಲ್ಲ ತೆಗೆದು ಈ ಕಡೆ ಹಾಕೋರೆ.
ಅಧ್ಯಕ್ಷ ಉಪಾಧ್ಯಕ್ಷ ಪವರ್ ಇದೆ, ಮಾಡ್ತಾರೆ ಖರ್ಚು.
ಅದು ಏನು ರಿಪೇರಿ ಮಾಡಂತಂದಿದೆ ಅದು ನೋಡಿ ರಿಪೇರಿ ಮಾಡಿಸಿ ನಾವು ಮತ್ತೆ ಅದನ್ನ ಇದು ಮಾಡ್ತೀವಿ, ಮೋಟರ್ ಬಿಟ್ಟು ನೀರು ರನ್ ಮಾಡ್ತೀವಿ. ಹಂಗಾಗಿ
ನಾವೇನ್ ಹೇಳ್ಬೇಕು ಅದಕ್ಕೆ
ಸರ್, ನಾವು
ಅದು ನೋಡಿ ಸರ್ಟಿಫೈ
ಅತಿಯಾಗಿ?
ನಾವು ಬೀದಿಗಳು ಕೇಳಿದ್ವಿ,
ಮಾಡ್ಬೇಕು ಇಂಜಿನಿಯರ್.
ಬರ್ರಿ ನೀವು ಮೇಡಮ್ನವರೇ, ನೀವು
ಮೋಟ್ರುಗಳು ಕೆಟ್ಟೋದಾಗ ಕೇಳಿದ್ವಿ.
ನಾಗಭೂಷಣ್ ಅವರೇ, ನಿನ್ನೆ ರಾತ್ರಿ ನಾನು ಫೋನ್ ಮಾಡಿದ್ಗೆ
ಕೇಳಿದ್ದಕ್ಕೆ ಮೋಟ್ರುಗಳಿಲ್ಲ ಅಂತ ಹೇಳಿದ್ರು.
ಮಾಡಿ.
ಅನುಪಾಯುಕ್ತ ಏನ್ ಐಟಮ್ ಅಂತ ಹೇಳಿ ಕೇಳಿದ್ಗೆ ನಾನು, ಸರ್ ಬನ್ನಿ ಪಂಪು ಮೋಟ್ರು ಸ್ಕ್ರಾಪ್ ಆಯ್ತು ಅಂತ ಹೇಳಿದ್ರು.
ಹೌದು ಹೇಳಿದ್ದೀನಿ, ನಾನು ಏನ್ ಹೇಳಿದ್ದೀನಿ ಗೊತ್ತಾ?
ಹೇಳಿದ್ರು ಇಲ್ಲೋ? ನಾನೇನ್ ತಿಳ್ಕೊಂಡೆ, ಪಂಪು ಮೋಟ್ರು ಕೊಡ್ತಾರೆ ಅಂತ ನಾನು ಬೆಂಗಳೂರಿಂದ ಬಂದೆ.
ನಾ
ಇವಾಗ ನೀವು ತೆಗ್ದ ಒಳಗಡೆ ಹಾಕೊಂಡಿದ್ರ, ನ್ಯಾಯನ ಅನ್ಯಾಯ ಅನ್ನೋದು?
ಸ್ಕ್ರಾಪ್ ನಮ್ಮಲ್ಲಿ ಸ್ಕ್ರಾಪ್ ಐಟಮ್ ಅನ್ಯಾಯ ಏನದಲ್ಲ, ಇಲ್ಲಿ ಏನಿದೆ ಗೊತ್ತಾ, ಮೋಟರ್ ಪಂಪ್ಗಳನ್ನ ನಮ್ಮ ಇಂಜಿನಿಯರ್ ಒಂದು ನಿಮಿಷ ಅವರು ಏನಿದೆ ಗೊತ್ತ, ಒಂದು ನಿಮಿಷ ಅದನ್ನ ಸರ್ಟಿಫೈ ಮಾಡಿ ಸರಿ ಇದೆಯಾ ಇಲ್ಲ ಅಂತ ಪರಿಶೀಲನೆ ಮಾಡಿ ಕೊಡ್ತಾರೆ.
ಸರ್, ಅದು ಇಂಜಿನಿಯರ್ ಕೈಲಿ ಫಸ್ಟ್ ಚೆಕ್ ಮಾಡಿಸ್ಬೇಕು ಸರ್. ನೀವು ಜನಕ್ಕೆ ಸೇರ್ಸ್ಕೊಂಡು ಹೇಳೋದಲ್ಲ ಅದು. ಫಸ್ಟ್ ನೀವು ಚೆಕ್ ಮಾಡಿಸ್ಕೊಂಡು ಇದು ಸ್ಕ್ರಾಪ್ ಮಾಡ್ಬೋದು ಬೇಡವಾ,
ನೀವು ಅದು ಎಲ್ಲ ಕನ್ಫರ್ಮ್ ಮಾಡ್ಕೊಂಡು
ಈಗ
ಅದ್ ಮಾಡ್
ಹೇಳ್ಬೇಕಿತ್ತು,
ನಾವು
ಮಾಡಾದ್ಮೇಲೆ ನೀವು ಸ್ಕ್ರಾಪ್
ರೇಟ್ ಇಲ್ಲ ಅಂತ.
ಏನ್ ಸರ್ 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 ಒಂದ್ ನಿಮಿಷ ಒಂದ್ ನಿಮಿಷ ನೋಡ್ರಿ, ನಾನು ಯಾರ ಮೇಲೆ ಇದ್ ಮಾಡಿ ಮಾತಾಡ್ತಾ ಇಲ್ಲ.
ಹಾಕ್ಬೇಕಾದ್ರು ನೀವು ಕರೆಸ್ಕೊಂಡ್ ಜನಕ್ಕೆ ಈಗ ಮಾಡಕ್ಕಾಗಲ್ಲ ಅಂದ್ರೆ
ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಹತ್ತು ನಿಮಿಷ ಇಲ್ಲಿ ಕೇಳಿ ಸರ್, ಕೇಳಿ ಸರ್, ನಮ್ದು ಕೇಳಿ ಸರ್, ಒಂದ್ ನಿಮಿಷ ನಿಮಿಷ ಕೇಳಿ.
ನಮ್ಮ ಆಡಳಿತ ಮಂಡಳಿಯಲ್ಲಿ ಹೇಳಿದ್ದಾರೆ ಪ್ರತಿ ಸಲ ಅದನ್ನೇ ಎಷ್ಟು ನಾನು ಹೇಳಿದ್ದೆ ಒಬ್ಬೊಬ್ಬರಿಗೆ ಹರಾಜು ಮಾಡ್ಬೇಕು, ಟೈಮ್ ಆಯ್ತು.
ನೀವು ಹರಾಜಿದೆ ಅಂತ ನೀವು ಪೇಪರ್ ಅಲ್ಲಿ ಹಾಕ್ಬಿಟ್ಟು ಹಳೆ ಸಾಮಾನು ಹರಾಜು ಮೋಟ್ರ್ ಎಲ್ಲ ಆಚೆಗೆ ಹಾಕ್ಬಿಟ್ಟಿದೀರಾ ಸರ್. ತುಮಕೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಯಾತಕ್ಕೋಸ್ಕರ ಸರ್? ಎರಡ್ ಮೂರ್ ಸಾವಿರ ರೂಪಾಯಿ ಐಟಮ್ ತಗೊಂಡೋಕೆ ನಾವು ಬೆಂಗಳೂರು ತುಮಕೂರಿಂದ ಬರ್ಬೇಕಾ ಸರ್?
ನಾನು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಿದ್ದೀನಿ,
ಲೆಕ್ಕ ಹಾಕಿ ಸರ್ ನೀವು.
ಪ್ರತಿ ಐದು ವರ್ಷಕ್ಕೆ ನೀವು ಐದು ಸಾವಿರ
ಬೆಂಗಳೂರಿಂದ ಬಂದಿದ್ರು, ಡೆಲ್ಲಿಯಿಂದ ಬಂದಿದ್ರು, ನನಗೆ ಗೊತ್ತಿಲ್ಲ.
ಪ್ರತಿ ಹರಾಜಲ್ಲಿ ಪ್ರತಿ ಹರಾಜಲ್ಲಿ ಪ್ರತಿ ಹರಾಜಲ್ಲಿ ನೀವು ಐದು ಸಾವಿರ ಡೆಪಾಸಿಟ್ ಕಟ್ಟಿದ್ರೆ ಇಪ್ಪತ್ತೈದು ಸಾವಿರ ಹೆಂಗ್ ಮಾಡಿರಿ ನೀವು?
ಅದು ನಮಗೆ ಗೊತ್ತಿಲ್ಲ.
ಹತ್ತತ್ ಎರಡು ಎರಡ್ ಸಾವಿರ ರೂಪಾಯಿ ಐಟಮ್ ಇಲ್ಲ ಸರ್.
ಇಪ್ಪತ್ತೈದು ಸಾವಿರ ಹೆಂಗ್ ಮಾಡಿರಿ? ಇಪ್ಪತ್ತೈದು ಸಾವಿರ ಹೆಂಗ್ ಮಾಡಿರಿ ನೀವು?
ಸರ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಐಟಮ್ ಇಲ್ಲ, ಹತ್ತು ಸಾವಿರ ರೂಪಾಯಿ ನೀವು ಇ ಎಂ I ಕಟ್ಟಿಸ್ಕೊಂಡಿದ್ದೀರಾ. ಹತ್ತು ಸಾವಿರ ರೂಪಾಯಿ ಇ ಎಂ I ಕಟ್ಟಿಸ್ಕೊಂಡಿದ್ದೀರಾ ಸರ್ ನೀವು. ಅಷ್ಟೊಂದ್ ದೊಡ್ಡ ಅಮೌಂಟ್ ಯಾತಕ್ಕೆ ಕಟ್ಟಿಸ್ಕೊಂಡ್ರಿ?
ನಾವು ಇದು ಇದು ಹನ್ನೆರಡನೇ ಹರಾಜು, ಹನ್ನೆರಡನೇ ಹರಾಜು.
ಹರಾಜ್ ಮಾಡಿ ಬಿಟ್ಟು ಹೋಗಿದ್ದಾರೆ, ನಮಗೆ ಗೊತ್ತಾ ನಷ್ಟ?
ನೀವು ಇಪ್ಪತ್ತೈದು ಸಾವಿರ
ಹುಣಸೆ ಮರ ಕೂಕಡೆ ಬಿಟ್ಟು ಹೋಗಿದ್ದಾರೆ.
ಅಣ್ಣ, ಹುಣಸೆ ಮರದ ಪ್ರಶ್ನೆ ನಾನು ಕೇಳ್ತಾ ಇಲ್ಲ
ಅಲ್ಲಲ್ಲ, ನಿಮ್ ದುಡ್ಡು ವಾಪಸ್ ಕೊಡ್ತಾರೆ,
ಹೇಮಂತಣ್ಣ.
ದುಡ್ಡು ಬಿಟ್ಟು ಹೋಗ್ತಾರಣ್ಣ, ಹೆಂಗ್ ಬೇಕಾದ್ ಕೂಗ್ತಾರೆ, ಬಿಟ್ಟು ಹೋಗ್ತಾರಣ್ಣ.
ಅಲ್ಲ, ಅದ್ರದ್ದು ಮಾತಾಡ್ತಾರಲ್ಲ.
ಹುಣಸೆ ಮರದ ನಾವು ಹುಣಸೆ ಮರದವ್ರ ಅಲ್ಲ ಅಣ್ಣ.
ಅಲ್ಲ, ಪಾಪ ಅದೇ ಹರಾಜಲ್ಲಿ ಏನ್ ಮಾಡ್ತಾರೆ, ಬಾಬು ಇರ್ತಾರೆ ಅವ್ರು ಸರಿಯಾಗಿ ಹೆಂಗ್ ಬೇಕಂತ ಕೂಗ್ಬಿಟ್ಟು ಬಿಟ್ಟು ಹೋಗ್ತಾರೆ ಅಂತ ಕರ್ಕೊಂಡು ವಾಪಸ್ ಕೊಡ್ತೀವಿ.
ಬಿಡಿ, ದುಡ್ಡು ದುಡ್ಡು ಮುಡ್ಗೋಲ್ ಹಾಕ್ಬಿಡಿ, ಮುಡ್ಗೋಲ್ ಹಾಕ್ ಹೋಗ್ತಾರಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಇಟ್ಕೊಂತೀರಲ್ಲ.
ಅಲ್ಕೆ ಜಾಸ್ತಿ ಮಾಡಿದೀವಿ, ಅಲ್ಕೆ ಮಾಡಿರೋದು
ಹ್ಮ್ ಬಿಡಿ, ಇವಾಗ ಅದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್. ಇಲ್ಲಿ ಕೇಳಿ, ಪಂಪು ಮೋಟ್ರು ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇರೋದು.
ಹಾಕಲ್ಲ.
ಒಂದ್ಸಲ ಕೇಳ್ತೀನಿ ರೀ, ನೀವು ನಿಂತ್ಕೊಳ್ಳಿ, ಮಾತಾಡಿ ಸರ್.
ಇರಪ್ಪ, ಹೋಗ್ಲಿ, ಕೊಡ.
ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ಸರ್. ಇಲ್ಲಿ ಸರ್, ಇಲ್ಲಿ ಆಮೇಲೆ ಎಲ್ಲ ಬನ್ನಿ, ಇಲ್ಲಿ ಕೇಳಿ.
ಹರಾಜು ಟೈಮ್ ಆಯ್ತು, ಆಮೇಲೆ ಮಾತಾಡೋಣ.
ಇಲ್ಲಿ ಸ್ಟೇಟ್ ಸ್ಟೇಟ್ ಪೇಪರ್ ಅಲ್ಲಿ ಹಾಕ್ಸಿ ನೀವು. ನೀವು ಇಲ್ಲಿರೋರ್ಗೆ ಕೊಡಿ, ಬೇಡ ಅನ್ನಲ್ಲ. ಸ್ಟೇಟ್ ಪೇಪರ್ ಅಲ್ಲಿ ಹಾಕ್ಸಿ ನೀವು. ಬರೀ ರಟ್ಕೊಳಕ್ ಹಾಕ್ಸಿರೋದು ನೀವು. ಸ್ಟೇಟ್ ಪೇಪರ್ ಅಲ್ಲಿ ಯಾಕೆ ಹಾಕಿದ್ರಿ? ಎರಡ್ ಸಾವಿರ ಇಲ್ಲಿ ಊರ್ ಕರ್ನಾಟಕದಲ್ಲಿ ಯಾಕೆ ಹಾಕಿದ್ರ? ಪಾಂಪ್ಲೆಟ್ ಹೊಡ್ಸಿ ಉಳಿಯಾರವ್ರು ಕೊಡೋಣ.
ಸ್ವಾಮಿ, ನಿಮಗೆ ಬೇಕಾದ್ರೆ ಕೂತ್ಕೊಳ್ಳಿ.
ನಾವ್ ಎಲ್ಲಿಂದ ಅಲ್ಲ, ನೀವು ಆ ತರ ಅಲ್ಲ, ಪೇಪರ್ ಅಲ್ಲಿ ಹಾಕಿಸ್ಬಿಟ್ಟು ನೀವು ಇಪ್ಪತ್ತೈದು ಸಾವಿರ ಕೊಡಿ. ಕರ್ನಾಟಕದವರು ಕರೆಸಿದ್ರೆ ನೀವು ಉಳ್ಯಾರವ್ರು ಕೊಡ್ರಿ ಸ್ವಾಮಿ, ಮಸ್ತಾನ್ ಜನ ಇದ್ದಾರೆ. ನಾವ್ ಯಾಕೆ ಬರ್ಬೇಕು? ನಾಗಭೂಷಣ್ ಯಾರು ಫೋನ್ ಮಾಡಿದ್ರೆ ಪಂಪು ಮಾಡ್ತಾರೆ ಅಂದ್ರೆ ಬಂದಿದ್ದೀವಿ ನಾವು. ನಾಗಭೂಷಣ್ ಯಾರ್ರಿ? ನಾಗಭೂಷಣ್ ಅವ್ರು ಫೋನ್ ಮಾಡಿದ್ದಕ್ಕೆ ಹೇಳಿರೋದು ಪಂಪು ಮಾಡ್ರ ಐತೆ ಅಂತ ಹೇಳಿದ್ದಾರೆ. ನಾವ್ ಯಾಕೆ ಬರೋಣ ಬೆಂಗಳೂರಿಂದ? ರಕ್ತ ಒಳಗ್ ಬರ್ಬೇಕಾ ಸರ್? ಹೇಳಿ, ರಕ್ತ ಒಳಗ್ ಬರ್ಬೇಕಾ ನಾವು? ಇಲ್ಲೇ ಪಾಂಪ್ಲೆಟ್ ಕೊಡಿ, ಡಂಗುರ ಹೊಡ್ಸಿ ಯಾರು ತಗೊಂತಾರೆ. ನಾವ್ ಯಾಕೆ ಬರ್ಬೇಕು ಹೇಳಿ ದೂರದಿಂದ ಅಲ್ವಾ ಅಣ್ಣ? ಮಾಡ್ಬೇಡಿ ಹಂಗೆ. ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ, ಏನ್ ಏನ್ ಪ್ರಯೋಜನ? ಆ ಇಲ್ಲಿರೋರ ತಗೊಂತಾರೆ, ಬೆಂಗಳೂರಿಂದ ಬರ್ಬೇಕು, ತುಮಕೂರಿಂದ ಬರ್ಬೇಕು, ದಾವಣಗೆರೆ ಅವ್ರು ಯಾಕೆ ಬರ್ತಾರೆ? ಏನೋ ಪಂಪು ಮೋಟ್ರ್ ಜಾಸ್ತಿ ಆಯ್ತನೋ ಅಂತ ಬರ್ತಾರೆ ಅಲ್ವೇನಣ್ಣ? ನಟ್ಟು ಪಟ್ಟು ತಗಡು ಇದ್ರೆ ಇಲ್ಲೇ ಇರೋರು ಮಸ್ತಾನ್ ಜನ ಅವ್ರು ನೂರ್ ಜನ ಇದ್ದಾರೆ.
ಆಗೋಯ್ತೆ, ಆಗೋಯ್ತು, ನಡಿ.
ಮಾಡಕ್ ಬಿಡ್ರಿ ಸ್ವಾಮಿ.
ಹರಾಜ್ ಮಾಡಕ್ ಕೂರಿ ಬಿಡ್ರಪ್ಪ.
ಯಾವಳಾರ ಅಡ್ಕಣಾಳು ಎಲ್ಲಾರು ಸತ್ತೋಗ್ಬಿಡ್ಲ, ನೀವು ಹೋಗ ಬರ್ಬೇಕು ಅಲ್ಲಿಗೆ.
ಸಂತೆಗೆ ನಿಗದಿ ಜಾಗ ಪಡೆದಿಲ್ಲ,
ಅಲ್ರಿ, ಲಕ್ಷಾಂತರ ರೂಪಾಯಿ ದುಡ್ಡು ಅಂತೀರ, ಒಂದ್ ಶೌಚಾಲಯ ಒಂದ್ ಲ್ಯಾಟ್ರಿನ್ ಬಿಟ್ ಮಾಡ್ಕೊಡಕ್ಕಾಗಲ್ವಾ?
ಮಾಡ್ತಿದೀವಲ್ಲ ಬಸ್ ಅಲ್ಲಿ
ಕುಡಿಯ ನೀರಿನ ಅವಸ್ಥೆ ಇರಲ್ಲ, ಸತ್ತೋಗ್ತಾರೆ ಜನಗಳು.
ಕುಡಿಯೋ ನೀರಿನ ವ್ಯವಸ್ಥೆ ಈ ಕಡೆ ತೊಟ್ಟಿ ಇಟ್ಕೊಂಡಿವಲ್ಲ.
ಎಲ್ಲೈತೆ ಎಲ್ಲೈತೆ ಹೇಳ್ರಿ, ಎಲ್ಲೈತೆ ಹೇಳ್ರಿ, ಎಲ್ಲೈತೆ ಎಲ್ಲೈತೆ ಹೇಳ್ರಿ.
ಈಗ ನಾವ್ ಹೇಳುದು ಸಂತೆ ಜಾಗ
ಬರೀ ಪಂಚಾಯತಿ ದುಡ್ಡು ಬಂದ್ಬಿಟ್ರೆ ಸಾಕ, ಸಾರ್ವಜನಿಕರಿಗೆ ಅನುಕೂಲ ಬೇಡ. ಹದಿನೈದು ಇಪ್ಪತ್ತು ರೂಪಾಯಿ.
ನಿಗದಿ ಮಾಡ್ದಿದ್ಮೇಲೆ ಏನಕ್ಕೆ ಮಾಡಿದ್ದೀರಲ್ಲ? ಸಂತೆ ಜಾಗನೇ ನಿಮಗೆ ಗೊತ್ತಿಲ್ಲ, ನಿಗದಿ ಮಾಡಿ.
ಗೊತ್ತಿಲ್ಲ, ಯಾತಕ್ಕೆ ಹೇಳ್ತೀರಾ? ಯಾತ ಬೇರೆ
ನಿಮಿಷ, ಅವ್ರು ಹೇಳಿದ್ದಕ್ಕೆ ಸರ್, ಅವರು ಸಂತೆ ಜಾಗ ಇಲ್ಲ ಅಂದ್ಮೇಲೆ ಸಂತೆನೇ ಸಂತೆ ಜಾಗ
ವಾರ ವಾರ ಮಾಡಲ್ಲ ಬನ್ನಿ.
ಹೇಳ್ತಿರೋದ್ನ ನಿಮ್ಗೆ ಸಂತೆ ಜಾಗ ಯಾವ್ದು ಸರ್? ಸಂತೆ ಜಾಗ ಅವ್ರ ಸಂತೆ ಜಾಗ ಯಾವ್ದು ಮಾಡಿಲ್ಲ ಅಂದ್ರೆ ಈಗ ಅಂದ್ರಲ್ಲ ನಿಮ್ದೇ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವ್ರಿಗೆ ಗೊತ್ತಿಲ್ವಾ ಸಂತೆ ಜಾಗ ಯಾವ್ದು ಅಂತ?
ಸಂತೆ ಜಾಗ ನಿಗದಿ ಮಾಡ್ರಿ, ಆಮೇಲೆ ಆಕ್ಷನ್ ಮಾಡ್ಲಿ. ಯಾವ್ದು ಆಕ್ಷನ್ ಮಾಡ್ರಿ.
ಈಗ ಇರವ ಮಾಡ್ರಿ, ಹುಣಸೆ ಮರಗಳು ಹಳಗಳು ಉದುರೋಗ್ತವೆ, ಆಮೇಲೆ ಅದೇನ್ ಮಾಡ್ಕೊಂತೀರಿ.
ಹುಣಸೆ ಮರ ಯಾರಿದ್ದಾರೆ ಮನೆಗ ನೀವು ನೋಡ್ತೀರಾ?